ನೋಡಿ, ಅದೃಷ್ಟಹೀನರ ನಡುವೆ ಒಂದಷ್ಟು ಜನ ಅದೃಷ್ಟವಂತರೂ ಕೂಡ ಇದ್ರು ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದರೆ ಈ ಪ್ರಾಣ ಉಳಿಸ್ಕೊಂಡಿದಾರಲ್ಲ, ಅವರ ಕಥೆ ಭಾಳ ರೋಚಕ. ಒಬ್ಬ ನಲವತ್ತು ಸೆಕೆಂಡ್ಗಳಲ್ಲಿ ಜೀವ ಉಳಿಸ್ಕೊಂಡಿದ್ದಾನೆ, ಮತ್ತೊಬ್ಬಾಕೆ ಕಿಟಕಿಯಿಂದ ಹಾರಿ ಬಚಾವಾಗಿದ್ದಾಳೆ. ಇನ್ನು ಕೊನೆಯ ಕ್ಷಣದಲ್ಲಿ ಬಸ್ ಹತ್ತದನೆ ಮತ್ತೊಬ್ಬ ಬದುಕಿದ್ದಾನೆ. ಹೀಗೆ ಅದೃಷ್ಟ ನೆಟ್ಟಗಿತ್ತು ಇವ್ರದ್ದು. ಯಾರ್ಯಾರು ಯಾವ್ಯಾವ ಕಾರಣದಿಂದ ಬದುಕಬೇಕು ಅಂತ ಇತ್ತೋ, ತೊಂದರೆ ಪಡಬಾರ್ದು ಅಂತ ಇತ್ತೋ ಅದು. ಆದರೆ ಸತ್ತಿರುವಂಥವರು ನಿಜಕ್ಕೂ ದುರದೃಷ್ಟವಂತರು. ನೋಡಿ, ಯಾರ್ಯಾರ ಯಾರ್ಯಾರ ಜೀವ ಹೆಂಗೆಂಗೆ ಕೊನೆ ಆಗಬೇಕು ಅಂತ ಇರುತ್ತೋ. ವರುಣ್ ಅನ್ನುವಂಥ ವ್ಯಕ್ತಿ ನಲವತ್ತು ಸೆಕೆಂಡ್ಗಳಲ್ಲಿ ಬಚಾವಾದರು. ಟೆಕ್ಕಿ ವರುಣ್ ತಕ್ಷಣವೇ ಕಿಟಕಿ ಒಡೆದು ಹಾರೇ ಬಿಟ್ಟ ಆತ. ನೋಡ್ ನೋಡ್ತಿದ್ದಂಗೆನೇ ಬಸ್ಸಿಗೆ ಬೆಂಕಿ ಆವರಿಸ್ಕೊಳ್ತು. ಗೊರಗುಂಟೆಪಾಳ್ಯದಿಂದ ಹತ್ತಿದ್ದ ನೋಡಿ, ನಿಜಕ್ಕೂ ಅದೃಷ್ಟವಂತ, ಯಾವುದೇ ಡೌಟ್ ಇಲ್ಲ. ಬನ್ನಿ, ವರುಣ್ ಮಾತಾಡಿದ್ದಾರೆ, ಟೆಕ್ಕಿ ಏನು ಹೇಳ್ತಾರೆ ನೋಡೋಣ.
ಕಾಲಲ್ಲಿ ಗ್ಲಾಸ್ ಹೊಡೆದ್ವಿ, ಹೋಯ್ತು, ಜಂಪ್ ಮಾಡಿದ್ವಿ. ನಮ್ಮ ಜೊತೆ ಇನ್ನೊಬ್ರು ಇದ್ದರು, ಅವ್ರನ್ನೂ ಜಂಪ್ ಮಾಡಿಸಿದ್ವಿ ಅಷ್ಟೇ. ನನ್ನ ಕಿಟಕಿಯಿಂದ ನಾವಿಬ್ಬರೇ ಆಚೆ ಬಂದಿದ್ದು. ಕೆಳಗಡೆ ಇರೋರು, ಮೇಲ್ಗಡೆ ಇರೋರು, ಆ ಕಡೆ ಅಪ್ಪ ಅಕ್ಕಪಕ್ಕ ಯಾರು ಬಂದಿರ್ಬೋದು. ಯಾರೂ ಕೂಗಾಡ್ತಾ ಇರಲಿಲ್ಲ ಅಲ್ಲಿ, ಎಲ್ಲರೂ ಮಲಗಿದ್ರು. ಫೋರ್ಟಿ ಫೈವ್ ಸೆಕೆಂಡ್ಸಲ್ಲೇ ಬೆಂಕಿ ಬಂದುಬಿಡ್ತು ಅಲ್ಲಿ. ಅಲ್ಲಿ ಮಾತಾಡೋಕ್ಕೂ ಯಾರಿಗೂ ಟೈಮ್ ಇಲ್ಲ. ಯಾರ್ಯಾರು ಜಂಪ್ ಮಾಡಿದ್ರು ಅವರೆಲ್ಲ ಉಳ್ಕೊಂಡ್ರು, ಇನ್ನು ಮಿಗ್ದವರೆಲ್ಲ ಸತ್ತೋದ್ರು. ಒಬ್ರು ನಂಗೆ ಡ್ರಾಪ್ ಮಾಡಿದ್ರು ಅಲ್ಲಿಂದ ಆ ಕಡೆಯಿಂದ ಈ ಕಡೆ. ಸೊ ಫೋರ್ ತರ್ಟಿ ಹತ್ತತ್ರ ಒನ್ ಆ್ಯಂಡ್ ಹಾಫ್ ಅವರ್ಗೆ ಆ್ಯಂಬುಲೆನ್ಸ್ ಬಂದಿದೆ. ಫೈರ್ ಇಂಜಿನ್ ಬಂದಮೇಲೆ ಆ್ಯಂಬುಲೆನ್ಸ್ ಬಂದಿದೆ. That is the main problem. ಅಲ್ಲಿ ಬಿದ್ದವರೆಲ್ಲ ನರಳಿ ನರಳಿ ಸಾಯ್ತಾಯಿದ್ರು, ಅದು ದೊಡ್ಡ ಪ್ರಾಬ್ಲಮ್. ಅದು ಒನ್ ಒನ್ ಟು ಕಾಲ್ ಹೋದ್ರೂ ಪೊಲೀಸ್ ಅವ್ರು ಬಂದಿದ್ದು, ಒನ್ ಒನ್ ಟು ಅವ್ರು ಬಂದಿದ್ದು ಒಂದೂವರೆ ಗಂಟೆ ಲೇಟು. ಟೋಲೆಲ್ಲ ಮಾತ್ರ ಕಲೆಕ್ಟ್ ಮಾಡ್ತಾರೆ. ಒಬ್ಬರು ಇದ್ದರು ನನ್ನ ಜೊತೆ, ಅವ್ರನ್ನ ನಾನು ತಳ್ದೆ, ಅದಾದಮೇಲೆ ನಾನು ಎಗರ್ದೆ. ಕಾಲಲ್ಲಿ ಗ್ಲಾಸ್.
ಬೆಂಕಿ ಹೊತ್ತಿ ಉರಿತಾ ಇತ್ತು, ಅದರಲ್ಲೇ ಅಮೃತ ಅನ್ನುವಂಥ ಹುಡುಗಿ ಜಂಪ್ ಮಾಡಿ ಜೀವ ಉಳಿಸ್ಕೊಂಡ್ಲು. ಕುಟುಂಬದವರೀಗ ದೇವ್ರನ್ನ ಜ್ಞಾಪಿಸ್ಕೊಳ್ತಾರೆ, ದೇವ್ರು ದೊಡ್ಡವನು, ಹಿಂಗಾಗಿ ನಮ್ಮನೆ ಹುಡುಗಿ ಉಳಿದ್ಲು ಅಂತ. ಬನ್ನಿ, ಅವ್ರ ಸೋದರಿ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
I got a call around two A M last night saying that, you know, for, for my parents and my sister that there's been like a collision with the truck, and, uh, you know, it's, and they managed to jump out luckily. So, but then they were all injured, and at that time I was here, and, you know, we didn't know what to do. And then luckily uh, her pa- parents went to pick her up, and then, but then they all are injured, and it's like sad to see them there, but la, by, by God's grace, nothing happened. So I got a call around two A M last night saying that, you know, for, for my parents and my sister that there's been like a collision with the truck, and, uh, you know, it's, and they managed to jump out luckily. So, but then they were all injured, and at that time I was here, and, you know, we didn't know what to do. And then luckily uh, her pa- parents went to pick her up, and then, but then they all are injured, and it's like sad to see them there, but la, by, by God's grace, nothing happened.
ಅಮೃತ ಸಹೋದರಿ ಚಂದನ ಮಾತಾಡಿದಂಥ ಮಾತನ್ನು ನೋಡಿದ್ರಿ. ಇನ್ನು ನೋಡಿ, ಟಿಕೆಟ್ ಬುಕ್ ಮಾಡಿದ್ರು ಹತ್ತಕ್ಕಾಗಲಿಲ್ಲ. ಆಂಧ್ರ ಪ್ರದೇಶ ಮೂಲದ ಶಶಿಕಾಂತ್ ಅದೃಷ್ಟವಂತ. ಬೇರೆ ಬೇರೆ ಕಾರಣಗಳಿರ್ತವೆ, ಕೆಲವರು ಕಾರಣದಿಂದ ಹತ್ತಕ್ಕಾಗಲ್ಲ, ಅದರಿಂದಲೇ ಜೀವ ಉಳಿತು ನೋಡಿ ಶಶಿಕಾಂತದ್ದು. ಟಿಕೆಟ್ ಬುಕ್ ಮಾಡಿನೂ ಕೂಡ ಹತ್ತಕ್ಕಾಗಲಿಲ್ಲ ಅಂತಂತಂದರೆ ಅಲ್ಲಿ ಮೇಲ್ಗಡೆಗೆ ಇನ್ನೂ ಟಿಕೆಟ್ ಬುಕ್ ಆಗಿರಲಿಲ್ಲ ಅಂತ ಅರ್ಥ. ಅದು ಭಗವಂತನಿಗೆ ಇನ್ನೂ ಕೂಡ ನಿಂದಿನೂ ಟೈಮ್ ಮುಗ್ದಿಲ್ಲಪ್ಪ ಅಂತಲೇ ಬಸ್ ತಪ್ಪಿಸಿರೋದು. ಹೆಂಗಿರುತ್ತೆ ನೋಡಿ ಒಬ್ಬೊಬ್ರದ್ದು ಒಂದೊಂದು ಘಟನಾವಳಿಗಳು. ಬನ್ನಿ, ನಮ್ಮ ಪ್ರತಿನಿಧಿ ಬಸವರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನೋಡ್ತಾ ಇದ್ದೀವಿ, ನೋಡಿದ್ರೆ ಎದೆ ಝಲ್ಲನ್ನುತ್ತೆ. ಯಾಕಂದರೆ ಈ ರೀತಿ ಒಂದು ಘಟನೆ, ಅದೆಷ್ಟು ಕನಸುಗಳಿದ್ವು, ಎಷ್ಟು ಕನಮರಿಗೆಗಳಿದ್ವು, ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿಬಿಡ್ತು ಕಣ್ಣೆದುರುಗಡೆನೇ. ಅದರಲ್ಲೂ ಕೆಲವರು ಅದೃಷ್ಟವಂತರು ಹೆಂಗೋ ಬಚಾವಾದರು, ಬೇರೆ ಬೇರೆ ಕಾರಣಗಳಿಂದ ಈ ಬಸ್ ತಪ್ಪಿಸ್ಕೊಂಡು ಬಸ್ಸಿಂದ ಹಾರಿ ಹೆಂಗೋ ಬಚಾವಾದರೂ ಪ್ರಶ್ನೆ ಬೇರೆ. ನೀವು ಘಟನಾ ಸ್ಥಳದಲ್ಲಿದ್ದೀರಿ, ಅಲ್ಲಿ ಹೆಂಗೆ ಹೆಂಗೆ ನಡೀತಾ ಇದೆ? ಯಾಕಂದರೆ ಈಗ ಮೂಳೆಗಳನ್ನು ಹೆಕ್ಕುವಂಥ ಪ್ರಯತ್ನಗಳು, ಮೂಳೆಗಳನ್ನು ಹುಡುಕುವಂಥ ಪ್ರಯತ್ನಗಳಾಗ್ತಾ ಇದೆ. ನೀವು ಘಟನಾ ಸ್ಥಳದಲ್ಲಿದ್ದೀರಿ, ಏನಂತೀರಿ ಬಸವರಾಜ್?
ರಂಗನಾಥ್, ಏನು ಮಧ್ಯರಾತ್ರಿ ಎರಡು ಗಂಟೆಗೆ ಚಿತ್ರದುರ್ಗ ಜಿಲ್ಲೆ Hiriyuru ತಾಲೂಕಿನ ಗೊರ್ಲಡ್ಕು ಮತ್ತು ಜವಗೊಂಡನಹಳ್ಳಿ ಬಳಿ ನಡೆದಿರ್ತಕ್ಕಂಥ ಈ ಭೀಕರ ದುರಂತ ಬೀಭತ್ಸ ಅಂತಲೇ ಹೇಳ್ಬೇಕಾಗ್ತದೆ. ಜವನಗೊಂಡನಹಳ್ಳಿ ಬಳಿ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ ಅಂತಲೇ ಹೇಳ್ಬೇಕಾಗ್ತದೆ. ನಾನು ತಮಗೆ ದೃಶ್ಯಗಳಲ್ಲಿ ತೋರಿಸ್ತೀನಿ. ಈ ಬಸ್ಸನ್ನು ತಾವು ದೃಶ್ಯಗಳಲ್ಲಿ ನೋಡಿದರೆ ಈ ಬಸ್ನಲ್ಲಿರ್ತಕ್ಕಂಥ ಯಾರೊಬ್ಬರೂ ಸಹ ಉಳಿದಿಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಕ್ಕಂಥದ್ದು. ಯಾಕಂತಂದರೆ ಈ ಬಸ್ನಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಸೀಟ್ಗಳಾಗಿರ್ಬೋದು, ಇರ್ತಕ್ಕಂಥ ಯಾವುದೇ ಅವಶೇಷಗಳು ಸಹ ಉಳಿದೇ ಇರೋ ಪರಿಸ್ಥಿತಿ. ಕೇವಲ ಬಸ್ನಲ್ಲಿರ್ತಕ್ಕಂಥ ಕಬ್ಬಿಣ ಮಾತ್ರ ಇಲ್ಲಿ ಉಳಿದಿರ್ತಕ್ಕಂಥದ್ದು ನೋಡಲಿಕ್ಕೆ ಸಿಗ್ತದೆ. ಹೀಗಾಗಿ ಏನಂತಂದರೆ ಸಾಕಷ್ಟು ಜನ ಈ ಭಾಗದ ಗ್ರಾಮೀಣ ಭಾಗದ ಜನ ಆಗಿರ್ಬೋದು ಮತ್ತು ರಸ್ತೆಗಳಲ್ಲಿ ಹೈವೇಯಲ್ಲಿ ಹೋಗ್ತಿರ್ತಕ್ಕಂಥ ಬರ್ತಿರ್ತಕ್ಕಂಥ ಜನ ಆಗಿರ್ಬೋದು, ನೂರಾರು ಸಂಖ್ಯೆಯಲ್ಲಿ ಬಸ್ ಹತ್ರ ಬಂದು ನಿಂತ್ಕೊಳ್ತಾ ಇದ್ದಾರೆ. ಮತ್ತು ಈ ಒಂದು ಪ್ರಕರಣದಲ್ಲಿ ಮಡಿದಂಥವ್ರಿಗೆ ಕಂಬನಿ ಮಿಡಿತಾ ಇರ್ತಕ್ಕಂಥದ್ದು, ಕಳಕಳಿ ವ್ಯಕ್ತಪಡಿಸ್ತಿರ್ತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ. ಅದ್ರ ಜೊತೆಗೆ ಅಧಿಕಾರಿಗಳು ಭೇಟಿ ಆಗ್ತಾ ಇದ್ದಾರೆ ಮತ್ತು ಪೊಲೀಸ್ ಅಧಿಕಾರಿಗಳು ಅಷ್ಟೇ ಅಲ್ಲ, ಸಾರಿಗೆ ಇಲಾಖೆ ಅಧಿಕಾರಿಗಳು ಸಹ ಇಲ್ಲಿಗೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ಮಾಡಿದ್ದಾರೆ. ಮತ್ತು ಈ ರೀತಿಯ ಪ್ರಕರಣಗಳಿಗೆ ಕಡಿವಾಣ ಹಾಕ್ಲಿಕ್ಕೆ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ಒಂದು ಮಾತುಕತೆಯಲ್ಲಿ ಕೂಡ, ಚರ್ಚೆಯಲ್ಲಿ ಕೂಡ ಅಧಿಕಾರಿಗಳು ತೊಡಗಿದ್ದಾರೆ. ಇದೀಗ ಏನಂತಂದರೆ ಈ ಒಂದು ಮಧ್ಯರಾತ್ರಿ ಎರಡು ಗಂಟೆಗೆ ಒಂದು ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಇಲ್ಲಿ ಸಾಕಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಬಹುತೇಕ ಈ ಭಾಗದ ರಸ್ತೆ ಬಂದ್ ಆಗಿತ್ತು ಅಂತ ಹೇಳ್ಬೇಕಾಗ್ತದೆ. ಆದರೆ ಇದೀಗ ಒಂದು ಗಂಟೆಯಿಂದ ಟ್ರಾಫಿಕ್ ಸಂಪೂರ್ಣವಾಗಿ ಸುಗಮವಾಗಿ ಸಾಗ್ತಕ್ಕಂಥ ಒಂದು ಕೆಲಸವನ್ನು ಪೊಲೀಸರು ಮಾಡಿದ್ದಾರೆ. ಯಾಕಂತಂದರೆ ಬಸ್ಸನ್ನು ರಸ್ತೆ ಬದಿಗೆ ಶಿಫ್ಟ್ ಮಾಡಿದ್ದಾರೆ, ಲಾರಿಯನ್ನು ಕೂಡ ರಸ್ತೆ ಬದಿಗೆ ಶಿಫ್ಟ್ ಮಾಡಿದ್ದಾರೆ. ಹೀಗಾಗಿ ಇಲ್ಲಿವರೆಗೆ ಏನು ಈ ಇಲ್ಲಿನ ಒಂದು ಸರ್ವಿಸ್ ರಸ್ತೆಯಲ್ಲಿ ಮಾತ್ರ ಬಸ್ ಮತ್ತು ಇತರೆ ವೆಹಿಕಲ್ಗಳು ಸಂಚರಿಸ್ತಿದ್ವು. ಇದೀಗ ಹೈವೇಯಲ್ಲೇ ವೆಹಿಕಲ್ ಕೂಡ ಸಂದ ಸಂಚರಿಸ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸಹಜ ಸ್ಥಿತಿಗೆ ಇಲ್ಲಿನ ಪರಿಸ್ಥಿತಿ ಬರ್ತಾ ಇದೆ. ಆದರೆ ಈ ಒಂದು ಬಸ್ನಲ್ಲಿ ಮೃತಪಟ್ಟವರ ಗೋಳು ಹೇಳ್ತಿರೋದಾಗಿದೆ. ಯಾಕಂತಂದರೆ ಈಗಾಗಲೇ I G P ಹೇಳಿ ಅವರು ಹೇಳಿರೋ ಪ್ರಕಾರ, ಎಸ್ ಪಿ ರಂಜಿತ್ ಭಂಡಾರು ಅವರು ಹೇಳಿರೋ ಪ್ರಕಾರ ಐವರು ಮೃತಪಟ್ಟಿರ್ತಕ್ಕಂಥದ್ದು, ಲಾರಿ ಡ್ರೈವರ್ ಸೇರಿದಂತೆ ಬಸ್ನಲ್ಲಿದ್ದಂಥ ನಾಲ್ವರು ಮೃತಪಟ್ಟಿರ್ತಕ್ಕಂಥ ಮೃತರ ಮೃತದೇಹಗಳು ಪತ್ತೆಯಾಗಿದ್ದಾವೆ. ಆದರೆ ಇನ್ನುಳಿದಂಥ ಮೂರು ಜನ ನಾಪತ್ತೆ ಆಗಿರ್ತಕ್ಕಂಥದ್ದು. ಅವರು ಈ ಈ ಒಂದು ಬಸ್ನಿಂದ ಜಂಪ್ ಮಾಡಿ ಆಸ್ಪತ್ರೆಗಳಿಗೆ ಹೋದ್ರ ಅಥವಾ ಮನೆಗಳಿಗೆ ಹೋದ್ರ, ಯಾಕೆ ಈವರೆಗೂ ಕೂಡ ಮಾಹಿತಿಯನ್ನು ಕೊಡಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಪೊಲೀಸರು ಒಂದು ಪರಿಶೀಲನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಏನಂತಂದರೆ ಬಸ್ನಲ್ಲಿರ್ತಕ್ಕಂಥ ಮೂವತ್ತು ಜನರ ಪೈಕಿ ನಾಲ್ವರು ಮೃತಪಟ್ಟಿರ್ತಕ್ಕಂಥದ್ದು ಕನ್ಫರ್ಮ್ ಆಗಿದೆ. ಆದರೆ ಮೃತದೇಹಗಳನ್ನು ಡಿ ಎನ್ ಎ ಮೂಲಕ ಪರೀಕ್ಷೆ ಮಾಡಿದ ನಂತರವಷ್ಟೇ ಅವರ ಒಂದು ಡೀಟೇಲ್ಸ್ ಸಿಗಲಿದೆ ರಂಗನಾಥ್. ಹೀಗಾಗಿ ಏನಂತಂದರೆ ಪೊಲೀಸ್ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳ್ಬೇಕಾಗ್ತದೆ ರಂಗನಾಥ್.
ಓಕೆ, ಧನ್ಯವಾದ.